ಬಳ್ಳಾರಿ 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 ಬರ್ತೀರೇನಮ್ಮ? ಬರ್ರಿ ಬರ್ರಿ, ಖಾಲಿ ಐತೆ, ಬರ್ರಮ್ಮ ಬರ್ರಮ್ಮ, ಬಸ್ ಅಲ್ಲಿ ಇದೆ, ಬರ್ರಮ್ಮ, ಬರ್ರಪ್ಪ ಬರಪ್ಪ, ಬರ್ತೀನಯ್ಯೋ, ಬಾರ ಬಾರಯ್ಯ. ಬಸ್ ಇಲ್ಲಿ ತೊಗೊಂಬರ್ಬೇಕಾ? ಓಕೆ, ತೊಗೊಂಬರ್ತೀನಿ ಇರಪ್ಪ. ನೀವೆಲ್ಲ ಬರ್ತೀರಾ? ನೀವೆಲ್ಲ ಒಂದೇ ಫ್ಯಾಮಿಲಿನಾ? ಓಕೆ ಗೈಸ್, ಒಳ್ಳೆ ಇವತ್ತು ಟ್ರಿಪ್ ಇದೆ ಗುರು, ಎಲ್ಲರೂ ಬರ್ತಾರಂತೆ ನಮ್ಮ ಬಸ್ಗೆ. ಓಕೆ, ಬಸ್ನಲ್ಲಿ ಹಾಕೋಣ ಪಾಯಿಂಟ್ಗೆ, ಓಕೆನಾ? ಸೊ ಇವತ್ತು ನಾವು ಇದು ಬೆಂಗಳೂರು, ಬೆಂಗಳೂರಿಂದ ಬಳ್ಳಾರಿಗೆ ಹೋಗ್ತಾ ಇದೀವಿ, ಓಕೆನಾ? ವಿಡಿಯೋನ ಶುರು ಮಾಡೋಣ. ಇನ್ನೂ ಯಾರಾದರೂ ಚಾನಲ್ಗೆ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡಿದ್ರ ಬನ್ನಿ ಗುರು. ಸೊ ಈಗ ಆಲ್ರೆಡಿ ನೋಡಿ ಫುಲ್ ಜನ ಇದ್ದಾರೆ. ಸೊ ಇನ್ನೊಂದು ಸ್ವಲ್ಪ ಸೀಟ್ ಖಾಲಿದು. ಈ ಬಸ್ ಬಂತು ಗುರು, ಯಾವ್ದು? ಏ ಇರಪ್ಪ, ನಾನು ಹೇಳ್ಕೊ ಹೇಳಿದ್ದೀನಿ ಈಗ. ಹಾಂ ಹಾಂ ನಾನು ಹೇಳಿ ಬಂದಿದ್ದೀನಿ ಬಸ್ ತೊಗೊಂಬರ್ತೀನಿ ಅಂತ ಅಂದ್ಬಿಟ್ಟು ನೀನು ಬಂದು ಎಕ್ಸ್ಕೊಂಬಿಟ್ರೆ ನೋಡಿ ಈಗ ಸಣ್ಣ ಹೆಂಗಿದ್ದಾನೆ, ಜಸ್ಟ್ ಮಿಸ್, ಇಲ್ಲಾಂದ್ರೆ ಎಕ್ಸ್ಕೊಂಡು ಹೋಗ್ಬಿಡ್ತಾ ಇದ್ದ. ನಾನೆಲ್ಲ ಬಿಡೋಕ್ಕಾಗಲ್ಲಮ್ಮ, ನಾನು ಹೇಳಿದ್ದೀನಿ ಎಕ್ರೋ ಎಕ್ರೋ ಬೇಗ ಬೇಗ ಎಕ್ಬೇಕು ಪಟಾಫಟ್ ಅಂತ, ಬೇಗ ಬೇಗ ಎಕ್ರಿ, ಟೈಮ್ ಇಲ್ಲ, ಪಟ್ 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 ಅಂತ ಎಕ್ಬಿಡ್ರಿ, ಓಕೆನಾ? ನಿಮ್ಗೆ ಬೇಗನೆ ಇಳಿಸ್ತೀನಿ. ಓಕೆ, ಫುಲ್ ಎಕ್ಸ್ಪ್ರೆಸ್ ಗಾಡಿ ಇದು. ಓಕೆ, ಈಗ ಇದು ಧರ್ಮಸ್ಥಳದಿಂದ ಬರ್ತಿದೆ. ಸೊ ಈಗ ನಾವು ಧರ್ಮ ಧರ್ಮಸ್ಥಳದಿಂದ ಬೆಂಗಳೂರಿಗೆ ಬಂದಿದೆ. ಬೆಂಗಳೂರಿಂದ ಈಗ ನಾವು ತುಮಕೂರಿಗೆ ಹೋಗ್ಬೇಕು, ಓಕೆನಾ? ತುಮಕೂರು ಡಿಪೋ ಗಾಡಿ ನಮ್ಮದು. ಎಕ್ರೋ ಎಕ್ರೋ ಬೇಗ ಬೇಗ ಲೇ ಲಾಗರ್ಸು, ಮೊಬೈಲ್ ಇಕ್ಕೋ ಜೋಬಲ್ಲಿ ಇಕ್ಕೊಳ್ಳೋ ಒಳಗಡೆ ಇಕ್ಕೊಂಡು ಎಕ್ಕೋ. ತಾತನ ಬಿಡ್ರು ಮುಂದೆ ಇಲ್ಲಿ ಎಕ್ಕಪ್ಪ, ಲಗೇಜ್ ಎಕ್ಕಿ ಎಕ್ಕು ಮೇಲೆ ಎಕ್ರೆ ಲಗೇಜ್ ಇಕ್ಬೇಕು ಪಟಾಫಟ್ ಅಂತ. ಕಂಡಕ್ಟರ್ ಟಿಕೆಟ್ ತಗೋ ಕಂಡಕ್ಟ್ರೇ. ಓಕೆ, ಲಗೇಜ್ ಎಲ್ಲ ಓಪನ್ ಆಗಿದೆ ನೋಡಿ ಅಲ್ಲಿ. ಓಕೆ, ಎಕ್ಕಿದ್ರೆಲ್ಲ ಸೀಟ್ ಓಕೆ, ಫುಲ್ ಸೀಟ್ ಆಗಿದೆ ಗುರು, ಪರ್ಫೆಕ್ಟ್ ಸೀಟ್, ಆರಾಮಾಗಿ. ಇನ್ನೆಲ್ಲಿ ನಾವು ಪ್ಯಾಸೆಂಜರ್ಸ್ನ ಪಿಕಪ್ ಮಾಡೋ ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಆಲ್ರೆಡಿ ಪ್ಯಾಸೆಂಜರ್ ಸೀಟ್ ಫುಲ್ ಆಗಿದೆ. ಇನ್ನೇನಕ್ಕೆ ಪ್ಯಾಸೆಂಜರ್ಸ್ ನಮ್ಗೆ ಅಲ್ವಾ? ಸೀದಾ ಹೊಡಿತಾ ಇರೋದೆ. ನೋಡ್ಕೊಳ ನೋಡ್ಕೊಳ, ಬಾ ಬಾ, ಯಾವ್ದು ಗಾಡಿ ಇಲ್ಲ, ಕಾರ್ ಬರ್ತೈತೆ, let's go. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಮುಂದೆ K S R T C ಹೋಗ್ತೈತೆ, ಅದನ್ನ ಓವರ್ಟೇಕ್ ಮಾಡ್ತೀನಿ ಈಗ ನಾನು. ಇದೇ ಬಸ್ಸು ಗುರು ಅವಾಗ್ಲೇ. ಓ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. ಹೋಗ್ರ ಹೋಗ್ರ ಬೇಗ ಬೇಗ ಹೋಗ್ರ ಹೋಗ್ರ ಹೋಗ್ರೋ. ಇವ್ನು ಯಾರೋ ಸೈಕಲ್ ತೊಗೊಂಬಂದಿದ್ಯಲ್ಲ, ಹೋಗ ಸೈಡ್ಗೆ, ಲೇಟ್ ಆಗುತ್ತೆ ಹೋಗ್ರೋ, ನಮಗೆ ಫಟಾಫಟ್ ಅಂತ ಹೋಗ್ಬೇಕು ನಾವು. ಗಾಯ್ಸ್, ಈ ಬಸ್ಸು ತುಮಕೂರ್ಗೆ ಹೋಗ್ತಿದೆ ಗುರು. ಓ ಬಸ್ ಬಂದು ಬಾಣ ಬಾಣ ಬಾಣ, ಹೋಗ್ಗುರು ಹೋಗ್ಗುರು, ಫುಲ್ ಸ್ಪೀಡಾಗಿ ಹೋಗ್ಬಿಟ್ಟು ಡೈರೆಕ್ಟ್ ತುಮಕೂರಿಗೆ ಸ್ಟಾಪ್, ಇನ್ನು ಎಲ್ಲಿ ನಿಲ್ಸಲ್ಲ ಗುರು, ಎಲ್ಲಿ ಅಂದ್ರು ಎಲ್ಲೂ ನಿಲ್ಸಲ್ಲ. ಓ ಹೌಲ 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 ಹೌಲ, ನಿಧಾನ ನಿಧಾನ, ಸಮಾಧಾನಾಗಿ ಹೋಗೋಣ, ಸಮಾಧಾನ. ಟೀ ಗೀ ಡಾಬಾ ಗೀಬಾಗ ಯಾವುದಕ್ಕೂ ನಿಲ್ಸಲ್ಲ. ಫುಲ್ ಪ್ಯಾಸೆಂಜರ್ಸ್ ಮಾತ್ರ ಸಖತ್ತಾಗಿ ಬಂದ್ಬಿಟ್ಟಿದ್ದಾರೆ ಈ ಸತಿ. ಟ್ರಿಪ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ನಾನು ಕೇಳೋದಕ್ಕೆ ಒಳ್ಳೇದಾಯ್ತು ಗುರು, ಓಕೆ ಬರ್ತೀನಿ ಅಂದ್ಬಿಟ್ರು. ಅವರೆಲ್ಲ ಬೇರೆ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ರು.
ಓ ಓ ಓ ಓ ಓ ಓ ಕೂಲ್ ಕೂಲ್ ಓವರ್ಟೇಕ್ ಹೊಡಿ ಮಗ, ಯಾವ್ದು ಗಾಡಿ ಇಲ್ಲ, ಹೊಡಿ ಮಗ ಹೊಡಿ ಮಗ. ಫುಲ್ಲು ಯಾವ್ದು ಗಾಡಿನೇ ಇಲ್ಲ. ಓ ಓ ಓ ಓ ಓ ಕೂಲ್ ಕೂಲ್ ಸೈಕ್. ಇವಾಗ ಬಂತು ನೋಡಿ ಟ್ರಕ್ ಆಪೋಸಿಟ್. ಬಾಣ ನೀನು ಡಿಂಪಲ್ ಹೊಡೆದ್ರು ನಾನು ಸೈಡ್ ಕೊಡ್ತೀನಿ ಬಾಣ, ನಿನಗೆ ಯಾಕೆ ಕಾಣ ತೊಂದರೆ. ಓ ನೋಡಿದ್ರೆ ಹೆಂಗೆ ಹೊಡೆದೆ ಗಾಡಿ ನಾನು, ಸೈಕಾಗಿತ್ತು ಮಾತ್ರ. ಪೆಟ್ರೋಲ್ ಏನೋ ಹಾಕ್ಸ್ಕೊಳೋಣ, ಡೀಸೆಲ್ ಗೀಸೆಲ್ ಹಾಕ್ಸ್ಕೊಳೋಣ, ಎಲ್ಲ ಇದೆ ನಡಿಯಪ್ಪ. ಅದೇನು ಡೀಸೆಲ್ ಪಾಯಿಂಟ್ ಏನದು ಆ ಥರ ಐತೆ. ಸಖತ್ತಾಗಿ ಇಂಪ್ರೂವ್ ಮಾಡೋರಪ್ಪ ಎಲ್ಲ, ಮೊದಲೆಲ್ಲ ಅಷ್ಟು ಇಂಪ್ರೂವ್ ಮಾಡಿರಲಿಲ್ಲ. ಹ್ಞೂ ಮುಂದೆ N W K S R T C ಹೋಗ್ತದೆ, N W K R T C ಅದನ್ನು ತುಮಕೂರಿಗೆ ಹೋಗ್ತಾ ಇರೋದು. ನಿಮ್ಮನ್ನು ನಾವು ಓವರ್ಟೇಕ್ ಹೊಡೆದೇ ಹೊಡಿತೀವಿ, ಹೊಡೆದೇ ಹೊಡಿತೀವಿ. ಓ ಬಾ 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 ಬೇಗ. ಎರಡು ಲಾರಿ ಬರ್ತಿದೆ ಗುರು ಆಪೋಸಿಟ್ಟು. ಓಕೆ ಸೈಡ್ ಬಾಣ ಸೈಡ್ ಬಾಣ ಸೈಡ್ ಬಾಣ, ನೀನು ನಿನ್ನ ಲಾರಿ ಹಿಂದೆ ಹೋದ್ರೆ ಇವತ್ತೆಲ್ಲ ಹೋಗಲ್ಲ ನಾವು. ಓ ಓ ಓ ಓ ಐಚರ್ ಐಚರ್ ಗಾಡಿ ಬರ್ತಾಯಿದೆ. ಪಾಪ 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 ಹೊಡಿ ಓವರ್ಟೇಕ್ ಹೊಡಿ ಓವರ್ಟೇಕ್, ಹೊಡಿಬೇಕು ಹೊಡಿಬೇಕು ಈ ಥರ ಓವರ್ಟೇಕ್ ಅಂದರೆ ಯಾವುದಿಲ್ಲ. ಈ ಟಾಟಾ ಏಸ್ ಒಂದು ಓವರ್ಟೇಕ್ ಹೊಡೆದ್ಬಿಡು ಮಗ, ಹೊಡೆದ್ಬಿಡು ಮಗ ಟಾಟಾ ಏಸ್ ಒಂದು. ಓ ಓ ಶಿಟ್, ಯಾವುದು ಕೂಡ ಹೋಗು ಇಟ್ಟದ್ನಲ್ಲ ಹೋಗಿ, ಯಾವುದಕ್ಕೂ ಟಚ್ ಮಾಡಿರಲಿಲ್ಲ, ನಿಲ್ಸೇ ಇರಲಿಲ್ಲ ಗಾಡಿ, ಆ ರೇಂಜಿಗೆ ಹೊಡೆದಿದ್ದೀನಿ. ಇದು ಯಾವುದಪ್ಪ ಗದ್ದೆ, ಸೂಪರ್ ಆಗೈತೆ. ಹೊಡಿ ಓವರ್ಟೇಕ್ ಹೊಡಿ. ಓ ಓ ಓ ಬಾ ಬಾಣ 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 ಬಾಣ, ಆರಾಮಾಗಿ ಬಾಣ. ಏನೆಲ್ಲ ಧೂಳು ಎಬ್ಸ್ಕೊಂಬರ್ತಿದಾರೆ. ಓ ಯಾರ ಮಗ ಹಂಗೆ ಹೊಡೆದ ಓವರ್ಟೇಕು? ಮುಂದೆ ನೋಡಿದ್ರೆ ಯಾವ ಥರ ಹೊಡೆದ ಓವರ್ಟೇಕು. ನಾವು ಅವನ್ನೇ ಓವರ್ಟೇಕ್ ಹೊಡೆದು ಹೋಗ್ಬಿಡ್ತೀವಿ ನಾವು. ಓ ಓ ಅವಲ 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 ಹಿಂದೆ ಹೋಗ್ತೈತೆ ನೋಡ್ರಪ್ಪ. N W K R T C ಹೊಡಿ overtake. Bye bye, see you bro, ಸಿಗೋಣ ತುಮಕೂರಲ್ಲಿ. ಕ್ರಾಸಲ್ಲಿ ಗಾಡಿಗಳು ಬರ್ತಾವ, ಇಲ್ಲ ಇಲ್ಲ ಹೊಡಿ ಓವರ್ಟೇಕ್. ಓ ಬಂತು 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 ಬಂತು. ಇದೇನು ರೋಡ್ ಹಂಗೊಂದಿದೆ ಹಿಂಗೊಂದಿದೆ, ಸಖತ್ತಾಗೈತೆ. ಹೋಗ್ ಬ್ರೋ, ಟೈಮ್ ಇಲ್ಲ ನಮಗೆ, ಹೋಗ್ಬೇಕು. ಪಟ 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 ಹೊಡಿ ಓವರ್ಟೇಕ್, ಹೊಡಿಕೊಂಡು ಹೋಯ್ತಾ ಇರೋದೆ. ಓ ಓ ಸಾಕು ಸಾಕು, ಹಾರ ನೋಡಿದ್ ಸಾಕು, ಎಲ್ಲ ಭಯ ಬೀಳ್ತಾರೆ ಹುಡುಗರು ಬರ ರೇಂಜಿಗೆ. ಓ ಓ ಅವಲ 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 ಅವಲ, ಸಖತ್ ಸಖತ್ ಬ್ರೋ, ಹೊಡಿ ಓವರ್ಟೇಕ್ ಹೊಡಿ. ಓಹೋ, ಟ್ರಕ್ ಓವರ್ಟೇಕ್ ಹೊಡ್ಕೊಂಡು ಹೋಗ್ತಾನೆ ಅವರು. ನನ್ನೇ ಓವರ್ಟೇಕ್ ಮಾಡ್ದ ಟ್ರಕ್ಕು, ನೀವು ನೋಡಿಲ್ಲ ಈಗ ನೀವು. ಅಣ್ಣ ನಾನು ಬಿಡ್ತೀನ ಲೂ, ನಾನು ಹೆವಿ ಡ್ರೈವರ್ ಅದ್ಲಲ್ಲ, ಅದ್ರಲ್ಲಿ ಬೇರೆ. ನನ್ನ ಓವರ್ಟೇಕ್ ಮಾಡಿದ್ರೆ ನನ್ನ ಬಸ್ ಡ್ಯಾಮೇಜ್ ಆದರೂ ಪರವಾಗಿಲ್ಲ, ನಿನ್ನ ಓವರ್ಟೇಕ್ ಮಾಡಿದ್ರೆ ಇರೋಕ್ಕಾಗುತ್ತಾ? ನಾನು ಓವರ್ಟೇಕ್ ಮಾಡೇ ಬಿಟ್ಟಿದ್ದೀನಿ. ಓ ಓ ಓ ಓ ಇರೋಣ ಇರೋಣ ಇರೋಣ, ಬರ್ತೀನಿ ಇರೋಣ, ಹೊಡಿಬೇಡ ಇರೋಣ, ಆ ಥರ ಹಂಗೆ ಹೊಡಿಬೇಡ ಇರೋಣ, ಬರ್ತೀನಿ ಆರಾಮಾಗಿ ಬಾಣ, ಯಾಕಣ್ಣ ತೊಂದರೆ? ಟಾಟಾ ಏಸಿ ನೀನು ಸೈಡಿಗೆ ಬಾಪ, ನೀನು ಒಂದು ಇಕ್ಕಿದ್ರೆ ಅಲ್ಲಿ ಹೋಗಿ ಬಿದ್ದಿರ್ತೀಯ. ವಾಹ್, ನನ್ನ ಕ್ರಾಸಲ್ಲಿ ನಿಧಾನ ಹೊಡಿಯೋ ತಾಳ್ಮೆನೇ ಇಲ್ಲ ಗುರು ನನಗೆ, ಪೇಷನ್ಸೇ ಇಲ್ಲ ನನಗೆ. ನುಗ್ಬೇಕು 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 ನುಗ್ಬೇಕು, ನಂದಿಷ್ಟೇ ಗುರು, ಟೈಮ್ ಆಗುತ್ತೆ ಅಷ್ಟೇ, ಲೇಟ್ ಆಗ್ಬಿಡುತ್ತೆ. ನಾವು ಹೇಳಿರೋ ಟೈಮ್ಗೆ ಬೇಗ ಹೋಗಿ ನಾವು ರೀಚ್ ಮಾಡಿಸ್ಬೇಕು ಅಷ್ಟೇ ನಮ್ಮ ಕೆಲಸ. ಸಿಕ್ತು ಗುರು. ಈಗ ನೆಕ್ಸ್ಟು ಅಣ್ಣ ಬಾಂಡಲ್ಲಿ ಮುಂದೆ ಯಾವುದೋ ಇನ್ನೊಂದು K S R T C ಹೋಗ್ತಾ ಇದೆ, ಹೊಡಿ ಓವರ್ಟೇಕ್, ಬಿಡಕ್ಕೆ ಹೋಗ್ಬೇಡ. ಸಮುದ್ರ ಬೇರೆ ಐತೆ ಪಕ್ಕದಲ್ಲಿ. ಪಾಪ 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 ಪಪ್ಪ ಪಪ್ಪಡ ಬಪ್ಪ ಪಪ್ಪಡ ಬಪ್ಪ ಪಪ್ಪಡ ಬಪ್ಪ. ಹೌದು ಹುಲಿಯ, ಹೌದು ಹುಲಿಯ. ಓ ಓ ಓ ಓ, ಸಮಾಧಾನ ಹೋಗೋಣ. ಸಖತ್ ಸ್ಪೀಡಲ್ಲಿ ಹೋಗ್ತೈತ್ ಮಗ, ಹೆವಿ ಅಂದರೆ ಹೆವಿ ಹೋಗ್ತೈತೆ. Next level game play. ಓ ಕೂಲ್ ಕೂಲ್. ಅಲ್ಲಿ ಯಾರ ಅಣ್ಣ ಮುಂದೆ ಓವರ್ಟೇಕ್ ಹೊಡೆದ ಗಾಡಿಗೆ, ಅಲ್ಲಿ ನಾನು ಇನ್ನು ಅವನಿಂದೆ ಹೋಗ್ಬಿಡ್ತೀನಿ ಹಂಗೆ. ಹೋಗ ಸೈಡಿಗ್ಲೇ, ಇವ್ನು ಯಾರು ಇವನು ಓವರ್ಟೇಕ್ ಹೊಡಿಯೋಕ್ಕಾಗಿಲ್ಲ ಅಂದ್ರೆ ಯಾಕೆ ಹೊಡಿತೀಯ ಓವರ್ಟೇಕು? ರೋಡಲ್ಲಿ ನಿಂತ್ಕೊಂಡ್ಬಿಡ್ತಾನೆ ಹಿಂದೆ, ನಾನು ಸ್ಪೀಡಲ್ಲಿ ಇದ್ದೀನಿ ಗಾಡಿ, ಗೊತ್ತಾಗಲ್ಲ ಮೂದೇವಿ. ನೋಡಿ ಈ ಥರ ಓವರ್ಟೇಕ್ ಹೊಡಿಬೇಕು. ಓಹೋ, N W K R T C ಹೋಗ್ತೈತೆ, ಹೊಡಿ N W K R T C overtake. ಇಷ್ಟೇ ಸಿಂಪಲ್ ಓವರ್ಟೇಕ್ ಹೊಡಿಯೋದು. ಒದ್ದಾಡ್ತಾರೆ ಅದು ಇದು ಹೊಡಿಯೋಕೆ. ನೋಡಿ ಯಾವ ಥರ ತಗೊಂತೀನಿ ಸಡಿಗೆ, ಈ ಥರ ಹೊಡಿಯೋದು ಓವರ್ಟೇಕ್. ಏ ಬಾಣ ಬಾಣ, ಆರಾಮಾಗಿ ಬಾಣ, ಯಾವುದು ಕ್ಲಚ್ ಆಯ್ತು ಗೊತ್ತಿಲ್ಲ.
ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ, ಹೊಡಿ ಮಗ. ಫುಲ್ಲು ಸ್ಪೀಡ್ ಹೋಗ್ತೈತೆ. ಓ ಓ shit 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 shit. ಓ ಓ ಓ ಓ ಓ ಓ ಓ ಓ ಕಂಟ್ರೋಲ ಸಿಗ್ತಾ ಇಲ್ಲ. ಎಲ್ಲಿ ಹೋಗ್ತಾ ಇದೀನಪ್ಪ ನಾನು? ಕರೆಕ್ಟ್ ರೂಟಲ್ಲೇ ಹೋಗ್ತಾ ಇದ್ದೀನಿ. ಪ್ಯಾಸೆಂಜರ್ಸ್ ಜೀವ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟವ್ರು. ಓ ಎರಡು ಹೋಗ್ತಿದ್ದಾವೆ, ಒಂದು K S R T C, ಒಂದು ವಾಯುವ್ಯ ಕರ್ನಾಟಕ ಸಾರಿಗೆ, ಎರಡು ಒಟ್ಟಿಗೆ ಹೋಗ್ತಿದ್ದಾವೆ. ಓ ಇಬ್ಬರನ್ನ ಓವರ್ಟೇಕ್ ಹೊಡೆದೆ ಒಂದೇ ಸತಿಗೆ. ಅದು ನಾನು ಕದರ್ ಅಂದ್ರೆ. ಹೋಗ್ ಮಗ, ಇನ್ನೂ ಹೊಡಿ ಮಗ, ಇನ್ನೂ ಹೊಡಿ ಮಗ, ಇನ್ನೂ ದಾಟಬೇಕು, ಫೈವ್ ಹಂಡ್ರೆಡ್ ದಾಟಬೇಕು per hour, five hundred kilometre. Shit, ಯಾವ ಗುರು ಎಲ್ ಬಡ್ ಓಡಿಸ್ದಂಗೆ ಓಡಿಸ್ತೀನಿ ನಾನು. ನೋಡಿ ಮುಂದೆ ಆಲ್ರೆಡಿ ಅಪ್ಪಚ್ಚೆ ಆಗ್ಬಿಟ್ಟೈತೆ ಬಸ್ಸು. ತುಮಕೂರು ಬರೋಷ್ಟ್ರಲ್ಲಿ ಇನ್ನು ಬಸ್ಸಲ್ಲಿ ಏನೇನು ಅಪ್ಪಚ್ಚೆ ಆಗಿರುತ್ತೆ ಗೊತ್ತಿಲ್ಲ ಗುರು. ಈಗ ಆಲ್ರೆಡಿ ಮುಂದೆ ಎಲ್ಲ ಊಸ್ಟ್ ಆಗ್ಬಿಟ್ಟೈತೆ ಬಸ್ಸು, ಆ ರೇಂಜಿಗೆ ಹೊಡೆದಿದ್ದೀನಿ. ಇನ್ನೂ ಏನೇನು ಊಸ್ಟ್ ಆಗುತ್ತೆ ಗೊತ್ತಿಲ್ಲ. ಬಟ್ ಟ್ರೈ ಮಾಡ್ತೀನಿ ಗುರು, ಯಾವುದಕ್ಕೂ ಟಚ್ ಮಾಡದೇ ಇರೋಂಗೆ ಪ್ಲೇ ಮಾಡೋಕ್ಕೆ. ಬಟ್ ಏನು ಮಾಡ್ತೀರ, ಅದು ಟಚ್ ಆಗುತ್ತೆ. ಓ ಓ ಓ ಓ ಬಾ, ಹೋಗ ಹೋಗು ಬೇಗ ಹೋಗ್ರು ಬೇಗ. ನಾವು ಸ್ಪೀಡಲ್ಲಿ ಹೋಗ್ಬೇಕಂತ ಕಾಯ್ತಾ ಇರ್ತೀವಿ, ನೀವು ನೋಡಿದ್ರೆ ನೋಡಿ ಆಟೋಗೆ ಇಕ್ತಿದ್ದೆ, ಜಸ್ಟ್ ಮಿಸ್ ಆಟೋಗೆ ಇಕ್ಬಿಡ್ತಿದ್ದೆ. ಇದು ಪೆಟ್ರೋಲ್ ಬಂಕ್ ಚೆನ್ನಾಗೈತೆ ಮಗ, ಸಖತ ಮಾಡವ್ರೆ. ಓ ನೋಡಿ ಯಾವ ಥರ ಸೈಡಿ ತಕೊಂಡೆ, ಫುಲ್ಲು ಆಪೋಸಿಟ್ ಅಣ್ಣ ಬಂದ್ಬಿಟ್ಟ ಒಂದೇ ಸತಿಗೆ. ಇನ್ನು ಎಷ್ಟು ದೂರ ಆಯ್ತಪ್ಪ, ಇನ್ನು ಮುಗೀತಾನೆ ಅಲ್ವಲ್ಲ, ಬಸ್ ಸ್ಟಾಪೇ ಬಂದಿಲ್ಲಲ್ಲ. ಬಾಣ ಸೈಡ್ ಲೆಫ್ಟ್ ಸೈಡಿಂದ ಓವರ್ಟೇಕ್ ಕೊಡಿ, ಲೆಫ್ಟ್ ಬಾ ಬಾ ಇನ್ನೂ ಓಕೆ. ಎಷ್ಟು ದೂರ ಆಯ್ತು ನೋಡ್ರಪ್ಪ ಇನ್ನು ಮ್ಯಾಪ್. ಫುಲ್ಲು ರೋಡ್ ಚೆನ್ನಾಗೈತೆ, ಬಟ್ ಓವರ್ಟೇಕ್ ಹೊಡಿಯೋಕೆ ಮಸ್ತಾಗೈತೆ ನೋಡ್ರಿ ಗುರು ರೂಟ್. ಪಲ್ಲಕ್ಕಿ ಎಲ್ಲ ಈಗ ಕಾಣ್ತಾ ಇದೆ, ಅವಾಗಲೇ ನನಗೆ ಕಂಡೇ ಇಲ್ಲ ಪಲ್ಲಕ್ಕಿ. ಟೂ ಹಂಡ್ರೆಡ್ ಹೋಗ್ತೈತೆ, ಆರಾಮಾಗಿ ಹೊಡಿತೀನಿ, ತೊಂದರೆನೇ ಇಲ್ಲ. ಆರನ್ನು ಹೊಡಿಯೋದೇ ಬೇಡ, ಆ ಲೆವೆಲ್ ಓವರ್ಟೇಕ್ ಹೊಡಿತೀನಿ ನೋಡಿ. ಇದ್ದು ಓವರ್ಟೇಕ್ ಹೊಡಿಯೋದಂದ್ರೆ Slow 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 ತಗೋ, ಎಳಕ ರೈಟ್ ಸೈಡಿಗೆ ಎಳ್ಕೊಂಡು ನುಗ್ತಾ ಇರೋ ಅಷ್ಟೆ. ಬಾ ಎಳ್ಕ ಎಳ್ಕ. ಓ ಹೋ shit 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 shit. Touch ಆಗಿಲ್ಲ ಗುರು, ಟಚ್ ಆಗುತ್ತೆ ಅನ್ಕೊಂಬಿಟ್ಟಿದ್ದೆ. ಫುಲ್ಲು ಬಸ್ ನೋಡಿ ಗುರು, ಫುಲ್ ಧೂಳಾಗ್ಬಿಟ್ಟೈತೆ, ಆ ರೇಂಜಿಗೆ ಕೊಡ್ತಿದ್ದೀನಿ. ಹೊಸ ಬಸ್ ಇತ್ತು ನಂದು, ಎಷ್ಟು ಹೊಸ ಬಸ್ಸು ಗೊತ್ತಾ, ಫುಲ್ ಎಲ್ಲ ಧೂಳಾಗ್ಬಿಟ್ಟೈತೆ ಈಗ. ಹೋಗಿ ಮಗ ಸ್ಪೀಡಾಗಿ ಸಖತ್ತಾಗಿ ಐತೆ ಮಾತ್ರ ರೋಡ್ ಮಾತ್ರ ಸೂಪರ್. ಹೋಗ ಹೋಗ ಹೋಗ, ಹೊಡಿ ಓವರ್ಟೇಕ್ ಹೊಡಿ. ಬಂತು ಆಯ್ತು ಗಾಯ್ಸ್, ಇನ್ನೊಂದು ಸ್ವಲ್ಪ ಆಲ್ರೆಡಿ ಬಂದಿದ್ದೀವಿ ಈಗ, ಇನ್ನೊಂದು ಐದು ಕಿಲೋಮೀಟ್ರ್ ಆಯ್ತು ಅಷ್ಟೇ. ಹೋಗ್ಲೆ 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 ಹೋಗ ಸೈಡಿಗೆ, ಲೆಫ್ಟ್ ಸೈಡಿಂದ ಓವರ್ಟೇಕ್ ಹೊಡ್ಕೊಂಡು ನಡಿ ಮಗ ಹೊಡಿ ಮಗ. ಸಿಗ್ನಲ್ ಗಿಗ್ನಲ್ ಎಲ್ಲ ನಿಲ್ಸೋ ಮಾತೇ ಇಲ್ಲ, ಸುಮ್ಮ ಹೊಡಿತಾ ಇರೋದು ಅಷ್ಟೇ ನಮ್ಮ ಕೆಲಸ. ಹೋಗ ಸೈಡಿಗ್ಲೇ, ಹೋಗ ಹೋಗ. ಇವಾಗ ಟಚ್ ಆಯ್ತು ನೋಡಿ ಗುರು, ಅಷ್ಟೋ ಚಂದ ಪ್ಲೇ ಮಾಡ್ತಾ ಇದ್ದೆ, ಟಚ್ ಆಗಿರಲಿಲ್ಲ. ಯಾವುದೋ ಮ್ಯೂಸಿಕ್ಕು ಕ್ರೇಜಿ ಆಗಿತ್ತಲ್ಲಪ್ಪ. ಓ ಒಂದು ನೋಡಪ್ಪ, ತುಮಕೂರು ಬಸ್ ಸ್ಟಾಪ್ ಒಳಗಡೆ ಬಂದ್ವಿ ನೋಡಿ. ಶೆಟ್, ಬಸ್ ಸ್ಟಾಪ್ಗೆ ಬಂದಿಕ್ತಿಯಲ್ಲೋ. ಇದೇನು ಮಗ ಒಳಗಡೆನೂ ಧೂಳಾಗ್ಬಿಟ್ಟೈತೆ. ವಾ ಬಸ್ ನೋಡಿ ಗುರು, ಯಾರ ರೇಂಜಿಗೆ ಆಗ್ಬಿಟ್ಟೈತೆ, ಈ ರೇಂಜಿಗೆ ಕೊಳೆ ಆಗ್ಬಿಟ್ಟೈತಲ್ರೋ ಬಸ್ ನೋಡಿ ಯಾವ ಥರ ಆಗ್ಬಿಟ್ಟೈತೆ. ಧೂಳು ಫುಲ್ಲು ಧೂಳು ಮೆತ್ಕೊಂಬಿಟ್ಟೈತೆ. ಇಳೀರ ಇಳೀರ ಇಳೀರ. ಓ ಓ ಓ ಓ ಹೂ ನೋಡ್ರಪ್ಪ ಬಸ್ ಯಾವ ಥರ ಆಗ್ಬಿಟ್ಟೈತೆ, ಫುಲ್ ಎಲ್ಲ ಕೊಳೆ ಆಗ್ಬಿಟ್ಟೈತೆ, ಸಖತ್ ಕೊಳೆ ಆಗ್ಬಿಟ್ಟೈತೆ. ತಗೊಳ್ರೋ ಲಗೇಜ್ ತಗೊಳ್ರೋ, ಇಳೀರೋ ಬೇಗ ಬೇಗ ಇಳೀರೋ. ಓಕೆ ಗುರು, ಇಲ್ಲಿಗೆ ನಮ್ಮ ರೈಡ್ ಕಂಪ್ಲೀಟ್ ಆಯಿತು. ಸೊ ಈ ವಿಡಿಯೋ ಹೇಗಿತ್ತು ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗೇಮ್ನ ನೀವು ಕೂಡ ನಿಮ್ಮ ಫೋನಲ್ಲಿ ಪ್ಲೇ ಮಾಡ್ಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸಹ ನಿಮ್ಮ ಫೋನಲ್ಲಿ ಈ ಒಂದು ಗೇಮ್ ಪ್ಲೇನ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.